ಕೊನೆಗೂ ಕನ್ನಡಪರ ಹೋರಾಟಗಾರರಿಗೆ ಸಾರಿಗೆ ಇಲಾಖೆ ಮಣಿದಿದೆ. ಸಾರಿಗೆ ಇಲಾಖೆ ಬಸ್ಗಳ ಮೇಲೆ ತಂಬಾಕು ಹಾಗೂ ಗುಟ್ಕಾ ಜಾಹೀರಾತನ್ನ ಹಾಕ್ಲಾಗ್ತಾ ಇತ್ತು. ಇನ್ನು ಮುಂದೆ ತಂಬಾಕು ಜಾಹೀರಾತು ಅಳವಡಿಕೆ ಮಾಡದೇ ಇರುವಂತೆ ಸೂಚನೆಯನ್ನ ನೀಡಲಾಗಿದೆ. ಕೊನೆಗೂ ಕೂಡ ಹೋರಾಟಗಾರರ ಶ್ರಮ ಫಲಿಸಿದೆ. ಸಾರಿಗೆ ಇಲಾಖೆ ಬಸ್ಗಳ ಮೇಲೆ ತಂಬಾಕು ಜಾಹೀರಾತುಗಳನ್ನ ಹಾಕೋ ಹಾಕಿಲ್ಲ. bmtc, KSRTC ಬಸ್ಗಳ ಮೇಲೆ ಯಾವುದೇ ರೀತಿಯಾದಂತಹ ಮಾದಕ ವಸ್ತುಗಳು, ತಂಬಾಕು, ಗುಟ್ಕಾ ಜಾಹೀರಾತುಗಳನ್ನ ಹಾಕೋ ಹಾಗಿಲ್ಲ. ಸಾರಿಗೆ ಇಲಾಖೆ ಬಸ್ಗಳ ಮೇಲೆ, bmtc, KSRTC ಬಸ್ಗಳ ಮೇಲೆ ಮಾದಕ ವಸ್ತುಗಳ ಜಾಹೀರಾತನ್ನ ಹಾಕೋ ಹಾಗಿಲ್ಲ ಅನ್ನುವಂಥದ್ದು. ಸಾರಿಗೆ ಇಲಾಖೆ ಬಸ್ಗಳ ಮೇಲೆ ತಂಬಾಕು ಜಾಹೀರಾತುಗಳನ್ನ ಹಾಕ್ತೇ ಇರುವಂತೆ ಹೋರಾಟ ಮಾಡ್ತಾ ಇದ್ರು. ಕನ್ನಡ ಪರ ಹೋರಾಟಗಾರರ ಹೋರಾಟಕ್ಕೆ ಫಲ ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ನು ಇವರ ಆಕ್ರೋಶಕ್ಕೆ ಇಲಾಖೆ ಮಣಿದಿದೆ. ಸಾರಿಗೆ ಇಲಾಖೆ ಬಸ್ಗಳ ಮೇಲೆ ತಂಬಾಕು ಜಾಹೀರಾತುಗಳನ್ನ ಹಾಕಬಾರದು. ಫಾರ್ ಎಕ್ಸಾಂಪಲ್, bmtc, KSRTC ಬಸ್ಗಳ ಮೇಲೆ ಯಾವುದೇ ರೀತಿಯಾದಂತಹ ಮಾದಕ ವಸ್ತುಗಳನ್ನ ಜಾಹೀರಾತುಗಳಾಗಿ ಬಳಸುವಂತಿಲ್ಲ ಅಂತ ಹೋರಾಟವನ್ನ ಮಾಡಿದ್ರು. ಅವರ ಹೋರಾಟಕ್ಕೆ ಪ್ರತಿಕ್ರಿಯೆಯನ್ನ ಇಲಾಖೆ ನೀಡಿದೆ. ಇನ್ಮುಂದೆ ಸರ್ಕಾರಿ ಬಸ್ಗಳ ಮೇಲೆ ತಂಬಾಕು ಜಾಹೀರಾತು ಮತ್ತೆ ಪ್ರಚಾರವನ್ನ ಮಾಡದೇ ಇರುವಂತೆ ಸೂಚನೆಯನ್ನ ನೀಡಲಾಗಿದೆ. ಬಸ್ಗಳ ಮೇಲೆ ಹಾಗೇನೆ ಬಸ್ ನಿಲ್ದಾಣಗಳ ಮೇಲೆ, ನಿಲ್ದಾಣಗಳಲ್ಲಿ ತಂಬಾಕು ಹಾಗೇನೆ ಗುಟ್ಕಾ ಜಾಹೀರಾತು ಅಳವಡಿಕೆ ಮಾಡದೇ ಇರುವಂತೆ ಸೂಚನೆಯನ್ನ ನೀಡಲಾಗಿದೆ. ಈಗಾಗಲೇ ಅಳವಡಿಸಿರುವಂತಹ ತಂಬಾಕು ಜಾಹೀರಾತನ್ನ ತೆರವು ಮಾಡೋದಕ್ಕೆ ಸಮಯಾವಕಾಶವನ್ನ ಕೂಡ ನೀಡಲಾಗುತ್ತೆ. ಸಮಯ ನಿಗದಿ ಮಾಡಿ ನಿರ್ದಿಷ್ಟ ಸಮಯದೊಳಗೆ ತೆರವು ಮಾಡದೆ ಹೋದ್ರೆ ಕ್ರಮ ತಗೊಳ್ಳಲಾಗುತ್ತೆ ಅಂತ ಸಾರಿಗೆ ಇಲಾಖೆ ಸಚಿವರು ಹೇಳಿರುವಂಥದ್ದು. ಸಾರಿಗೆ ಇಲಾಖೆ ಈ ಬಗ್ಗೆ ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿದ್ದಾರೆ ಸಾರಿಗೆ ಸಚಿವ Ramalinga Reddy ಅವರು. ಕೊನೆಗೂ ಕನ್ನಡ ಪರ ಹೋರಾಟಗಾರರ ಶ್ರಮ ಫಲಿಸಿದೆ ಅಂತ ಹೇಳ್ಬೋದು. ಸಾರಿಗೆ ಬಸ್ಗಳ ಮೇಲೆ ಯಾವುದೇ ರೀತಿಯಾದಂತಹ ಮಾದಕ ವಸ್ತುಗಳನ್ನ ಪ್ರಚಾರ ಮಾಡುವ ಹಾಗಿಲ್ಲ, ಜಾಹೀರಾತುಗಳನ್ನ ಹಾಕೋ ಹಾಗಿಲ್ಲ ಅಂತ ಕನ್ನಡ ಪರ ಹೋರಾಟಗಾರರು ಹೋರಾಟವನ್ನ, ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಅದಕ್ಕೆ ಅವರ ಆಕ್ರೋಶಕ್ಕೆ ಮಣಿದಿರುವಂತ ಸಾರಿಗೆ ಇಲಾಖೆ ಈಗ ಅವರ ಒಂದು ಹೋರಾಟಕ್ಕೆ ಫಲವನ್ನ ನೀಡಿರುವಂತದ್ದು. ಇನ್ಮುಂದೆ ಯಾವುದೇ ರೀತಿಯಾದಂತಹ ಮಾದಕ ವಸ್ತುಗಳನ್ನ, ಜಾಹೀರಾತುಗಳನ್ನ ಸಾರಿಗೆ ಬಸ್ಗಳು, KSRTC, bmtc ಬಸ್ಗಳ ಮೇಲೆ ಪ್ರಚಾರ ಮಾಡುವಂತಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಜಾಹೀರಾತುಗಳನ್ನ ಅಳವಡಿಸೋ ಹಾಗಿಲ್ಲ ಅಂತ ಸಾರಿಗೆ ಇಲಾಖೆ ಆದೇಶವನ್ನ ನೀಡಿರುವಂಥದ್ದು. ಹೋರಾಟಗಾರರ ಆಕ್ರೋಶಕ್ಕೆ ಸಾರಿಗೆ ಇಲಾಖೆ ಸಚಿವರು ಮಣಿದಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿಚಂದ್ರನ್. ಎಸ್ ರವಿಚಂದ್ರನ್, ಇದು ನಿಜಕ್ಕೂ ಕೂಡ ಒಂದೊಳ್ಳೆ ಬೆಳವಣಿಗೆ ಅಂತ ಹೇಳ್ಬಹುದು. bmtc ಮತ್ತೆ KSRTC ಬಸ್ಗಳ ಮೇಲೆ ಜಾಹೀರಾತುಗಳನ್ನ, ಅದರಲ್ಲೂ ಕೂಡ ಮಾದಕ ವಸ್ತುಗಳನ್ನ ಪ್ರಚಾರ ಮಾಡುವಂತ ಜಾಹೀರಾತುಗಳನ್ನ ಇನ್ಮುಂದೆ ಹಾಕೋ ಆಗಿಲ್ಲ. ಇನ್ನು ಇದಾಗ್ಲೇ ಅಳವಡಿಸಿರುವಂತಹ ಜಾಹೀರಾತುಗಳನ್ನ ತೆರವುಗೊಳಿಸೋದಕ್ಕೆ ಕಾಲಾವಕಾಶವನ್ನ ಸಾರಿಗೆ ಇಲಾಖೆ ನೀಡಿದೆ. ಆ ಅವಕಾಶ ಮುಗಿದ ಮೇಲೂ ಕೂಡ ಅಲ್ಲಿ ಇನ್ನೂ ಕೂಡ ಜಾಹೀರಾತುಗಳು ಕಂಡು ಬಂದಲ್ಲಿ ಅವರಿಗೆ ತಕ್ಕ ಶಿಕ್ಷೆಯನ್ನ ನೀಡಲಾಗುತ್ತೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿಚಂದ್ರನ್. ಎಸ್ ರವಿಚಂದ್ರನ್, ಈ ಬಗ್ಗೆ ಹೆಚ್ಚಿನದಾಗಿ ಹೇಳೋದಾದ್ರೆ?
ಕನ್ನಡಪರ ಹೋರಾಟಗಾರಕ್ಕೆ ಮಣಿದ ರಾಜ್ಯ ಸರ್ಕಾರ ಇದಾಗಿದೆ. ಸರ್ಕಾರಿ ಬಸ್ಸುಗಳ ಮೇಲೆ ತಂಬಾಕು ಮತ್ತೆ gutka ಜಾಹೀರಾತು ಪ್ರಚಾರ ಮಾಡದಂತೆ ಸೂಚನೆ ನೀಡಿದೆ. ಈ ಬಗ್ಗೆ ಸಾರಿಗೆ ಸಚಿವ Ramalinga Reddy ಅವರು ಆದೇಶ ಹೊರಡಿಸಿದ್ದಾರೆ. ಇನ್ನು ಮುಂದೆ ಯಾವುದೇ ಬಸ್ಸುಗಳ ಅಥವಾ ಬಸ್ ನಿಲ್ದಾಣಗಳಲ್ಲಿ ತಂಬಾಕು ಮತ್ತು ಜಾಹೀರಾತುಗಳ ಅಳವಡಿಕೆ ನಿಷೇಧಿಸಲಾಗಿದೆ. ಈಗಾಗಲೇ ಅಳವಡಿಸಿರುವ ಜಾಹೀರಾತುಗಳನ್ನು ತೆರವು ಮಾಡಲು ಸಮಯಾವಕಾಶ ನೀಡಲಾಗಿದೆ. ನಿರ್ದಿಷ್ಟ ಸಮಯದೊಳಗೆ ತೆರವು ಮಾಡದಿದ್ದರೆ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಸಾರಿಗೆ ಸಚಿವ Ramalinga Reddy ಅವರು ಆದೇಶ ಅಧಿಕೃತವಾಗಿ ನೀಡಿದ್ದಾರೆ.
ಎಸ್, ಧನ್ಯವಾದ ನಿಮ್ಮ ಮಾಹಿತಿಗಾಗಿ ರವಿಚಂದ್ರ.
ಗಾಯತ್ರಿ.
ಎಸ್, ನಮ್ಮ ಪ್ರತಿನಿಧಿ ಹೇಳ್ದ ಹಾಗೆ ಸಾರಿಗೆ ಸಚಿವರು Ramalinga Reddy ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ತಂಬಾಕು, ಗುಟ್ಕಾ ಈ ರೀತಿಯಾದಂತಹ ಮಾದಕ ವಸ್ತುಗಳ ಪ್ರಚಾರವನ್ನ ಸಾರಿಗೆ ಇಲಾಖೆಯ ಬಸ್ಗಳ ಮೇಲೆ ಮಾಡುವಂತಿಲ್ಲ, ಜಾಹೀರಾತುಗಳನ್ನ ಅಳವಡಿಸುವಂತಿಲ್ಲ ಅಂತ ಆದೇಶವನ್ನ ಹೊರಡಿಸಿರುವಂತದ್ದು. ಈ ರೀತಿಯಾದಾಗಿ ಮತ್ತೆ ಏನಾದ್ರೂ ಜಾಹೀರಾತುಗಳು ಕಂಡು ಬಂದಲ್ಲಿ ತಕ್ಕ ಶಿಕ್ಷೆಯನ್ನ ಅನುಭವಿಸಬೇಕಾಗತ್ತೆ, ಆ ಶಿಕ್ಷೆಗೆ ತಯಾರಾಗಿರ್ಬೇಕಾಗತ್ತೆ ಜಾಹೀರಾತುಗಳನ್ನ ನೀಡಿರುವಂಥವ್ರು, ಅಳವಡಿಸಿರುವಂಥವ್ರು. ಸಚಿವ Ramalinga Reddy ಅವರೇ ಆದೇಶವನ್ನ ನೀಡಿರುವಂತದ್ದು ಈ ಒಂದು ವಿಚಾರವಾಗಿ. ಕನ್ನಡ ಪರ ಹೋರಾಟಗಾರರ ಹೋರಾಟಕ್ಕೆ ಸಿಕ್ಕಂತ ಫಲ ಇದು ನಿಜಕ್ಕೂ ಒಂದೊಳ್ಳೆ ಬೆಳವಣಿಗೆ ಅಂತ ಹೇಳಬಹುದಾಗಿದೆ. ಸಾರಿಗೆ ಇಲಾಖೆಯ ಒಳ್ಳೆಯ ನಿರ್ಧಾರ ಅಂತ ಹೇಳ್ಬೋದು. ಮಾದಕ ವಸ್ತುಗಳನ್ನ ಬಳಸೋದೇ ತಪ್ಪು, ಆದ್ರೂ ಕೂಡ ಬಳಸ್ತಾರೆ. ಇನ್ನು ಅದಕ್ಕೆ ಪ್ರಚಾರವನ್ನ ಸಾರಿಗೆ ಇಲಾಖೆಯ ಬಸ್ಗಳ ಮೇಲೆ ಮಾಡುವಂಥದ್ದು ಇದು ನಿಜಕ್ಕೂ ಕೂಡ ಒಪ್ಪುವಂತ ವಿಷಯ ಅಲ್ಲ. ಅದಕ್ಕಾಗಿನೇ ಕನ್ನಡಪರ ಹೋರಾಟಗಾರರು ಹೋರಾಟವನ್ನ, ಆಕ್ರೋಶವನ್ನ ಹೊರಹಾಕ್ತಾ ಇದ್ರು. ಅದಕ್ಕೆ ಈಗ ಫಲ ಸಿಕ್ಕಿದೆ. ಸಾರಿಗೆ ಇಲಾಖೆ ಆದೇಶವನ್ನ ಹೊರಡಿಸಿದೆ. ಇನ್ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಮಾದಕ ವಸ್ತುಗಳನ್ನ ಪ್ರಚಾರ ಮಾಡೋ ಹಾಗಿಲ್ಲ ಸಾರಿಗೆ ಇಲಾಖೆಯ ಬಸ್ಗಳ ಮೇಲೆ.